ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ ಟಾಟಾಸಿರು ಮಾಡಿ ಓನರ್ ಅಪ್ಪಾರ್ ತಿರ್ಕೊಂಡ್ ಅಣ್ಣಾರ್ ಹೆಸರಲ್ಲೇ ಮಾಡಿವ್ರಿ ಸೆಕೆಂಡ್ ಓನರ್ ಹೌದ್ರಿ ಅಪ್ಪಾರ್ ಹೆಸರಲ್ಲೇ ಗಾಡಿ ಅವ್ರ ತಿರ್ಕೊಂಡ್ ಅಣ್ಣಾರ್ ಹೆಸರಲ್ಲೇ ಮಾಡ್ಸಿವ್ರಿ ನೀವ್ ಮನ್ನೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಎಲ್ಲ ರನ್ನಿಂಗ್ ಐತ್ರಿ ಸರ್ 11 11 ತಿಂಗಳ ರನ್ನಿಂಗ್ ಇದೆ ಸರ್ ಲೋನ್ ಏನ್ ಐತ್ರಿ ಗಾಡಿ ಮೇಲೆ ಏನಿಲ್ಲ ಸರ್ ಎಲ್ಲಾ ಕ್ಲಿಯರ್ ಐತ್ರಿ ಸರ್ ರನ್ನಿಂಗ್ ಎಷ್ಟು ಐತ್ರಿ ಗಾಡಿ ರನ್ನಿಂಗ್ ಮೀಟರ್ ಒತ್ತು ವೈರಿಂಗ್ ಇದೆ ಆಗಿದೆ ಸರ್ ಮೀಟರ್ ತಗದು ಹೊಸ ಮೀಟರ್ ಹಾಕಿನ್ರಿ 145000 ಓಡಿತ್ರಿ ಟೈರ್ ಗಳೆಲ್ಲ ಸರ್ ಅರ್ಧ ಅದಾವ್ರಿ ಎಂಟನೇ ಭಾಗ ಐತ್ರಿ ಇಂಜಿನ್ ಕಂಡೀಶನ್ ಚೆನ್ನಾಗಿ ಇದೆಯಾ ಇಂಜಿನ್ ಕಂಡೀಶನ್ ಚೆನ್ನಾಗಿ ಸರ್ ಅದರ ಬಗ್ಗೆ ಗ್ಯಾರಂಟಿ ಕೊಡ್ತೀವಿ ಸರ್ ರನ್ನಿಂಗ್ ಎಷ್ಟು ಇದೆ ಗಾಡಿ ಅಂದ್ರೆ ಇದು 145000 ಓಡಿ ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿರ ಅಣ್ಣ ಗಾಡಿಗೆ ಈ ಟೇಪ್ ಹೋಗಿ ಪಲ್ಲ ಫಿಟ್ಟಿಂಗ್ ಐತೆ ಹ್ಮ್ ಸಾಂಗ್ ಎಲ್ಲ ಫಿಟಿಂಗ್ ಐತೆ ಅಣ್ಣ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ ಮುಂದೆ ಬಂಪರ್ ಐತೆ ಹ್ಮ್ ಐತಣ್ಣ ಟೇಪ್ ಈ ಪಲ್ಲ ಐತೆ ಅಣ್ಣ ಇಲ್ಲಿ ಇರೋದು ಗಾಡಿ ಲೊಕೇಶನ್ ಇದು ಈ ಸಿಗ್ಗಾ ತಾಲೂಕು ಸುಬ್ರಗಟ್ ಸರ್ ಸಿಗ್ಗಾ ತಾಲೂಕು ಸುರುಪಗಟ್ಟಿ ಸುರುಪಗಟ್ಟಿ ಇದು ಹಾ ಸರ್ ಇಂದಿಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ